ಹಲವು ಗೊಂದಲಗಳ ನಡುವೆ ಇಂದು ನಡೀತಾ ಇರುವ ಪರೀಕ್ಷೆ ದಿನಾಂಕ ಮುಂದೂಡುವಂತೆ ಮನವಿ ಮಾಡಿದ್ದ ಅಭ್ಯರ್ಥಿಗಳು, ಆದರೆ ನಿಗದಿಯಾದಂತೆ ಇಂದು ನಡೀತಾ ಇರುವ ಪರೀಕ್ಷೆ. ಈಗಾಗಲೇ ಪರೀಕ್ಷಾ ಕೇಂದ್ರದ ಬಳಿ ಬರ್ತಾ ಇರುವ ಅಭ್ಯರ್ಥಿಗಳು ಹತ್ತು ಗಂಟೆಗೆ ಶುರುವಾದ ಪರೀಕ್ಷೆ ಇಂದು ಎರಡು ಅವಧಿಯಲ್ಲಿ ನಡೆಯಲಿರುವ ಪರೀಕ್ಷೆ. ಇಂದು ಕೆಪಿಎಸ್ಸಿ ಪರೀಕ್ಷೆ ಹಿನ್ನೆಲೆ ಪರೀಕ್ಷಾ ಕೇಂದ್ರಕ್ಕೆ ಅವಸರದಲ್ಲಿ ಆಗಮಿಸಿ ಪರೀಕ್ಷೆ ಬರೆಯುತ್ತಿದ್ದಾರೆ ಪರೀಕ್ಷಾರ್ಥಿಗಳು. ಮಲ್ಲೇಶ್ವರಂನಲ್ಲಿ ಇರುವಂತಹ ಕಾಲೇಜು ಸೇರಿ ವಿವಿಧೆಡೆ ಪರೀಕ್ಷಾರ್ಥಿಗಳಿಂದ ಪರೀಕ್ಷೆ.
ನಮಗೆ ಕಳಿಸ್ತೀರಾ ಜೈಲ್ಗೆ ನೀವು ಅಷ್ಟೇ. ಹಾ ಹಾ ಇದು ಎಲ್ಲ ಟೈಮ್ಗೆ ಬರುತ್ತೆ ನಮ್ಗೆ ನೋಡಿ, ಟೈಮ್ ಬರುತ್ತೆ ಇಲ್ಲ. ಹಾ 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 ನಮ್ಗೆ ತೊಂದರೆ ಆಗತ್ತೆ ಮತ್ತೆ ನೀವು ಹೇಗೆ ಎಲ್ಲ ಮಾಡಿದ್ರಿ ಅಂದ್ರೆ ಸ್ವಲ್ಪ ನಮ್ಮ ಮೇಲೆ ಕರುಣೆ ತೋರಿಸಿ ಸರ್ ಅಟ್ಲೀಸ್ಟ್. ನಾವು ಹುಡುಗರೋಸ್ಕರ ಮಾಡ್ತಾ ಇದೀವಿ, ನಮಗೋಸ್ಕರ ಅಲ್ಲ ಅದು. ಹೌದು. Nine eight four double six four double six room number sixteen A madam, sixteen A eight double five zero room number eighteen madam. Nine eight three two four nine eight three two four room number thirteen A.
Madam ಇಲ್ಲಿ ಬನ್ನಿ.
Madam
madam, madam ಅಲ್ಲಿ ಬನ್ನಿ.
ಹದಿಮೂರು ಎ ಜಿ ಒನ್ ಸರಿನಾ? ಜಿ ಒನ್ ಇದು ಎಲ್ಲ ತೆಗಿಬೇಕು.
ಅಲ್ಲೆಲ್ಲ ಎಲ್ಲೋ
ಜಿ ಒನ್
ಬನ್ನಿ, ರೂಮ್ ನಂಬರ್ ನೋಡ್ಕೊಳ್ಳಿ.
ನಂಬರ್ ಚೆಕ್ ಮಾಡಿ, ನಂಬರ್ ಚೆಕ್ ಮಾಡ್ಕೊಳ್ಳಿ ಫಸ್ಟ್
ಎಷ್ಟು?
ಮೇಡಮ್. ಎಲ್ಲ ಮೊಬೈಲಲ್ಲಿ ತಗೊಂಡು ಬಂದ್ರೆ ನಾನು ಏನು ಮಾಡೋಣ madam? Nine eight two seven two two seven two madam, room number twelve madam, nine eight.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.